ರಾಜ್ಯ ಗೃಹ ಮಂಡಳ ಅಧ್ಯಕ್ಷ ಶಾಸಕ ಕೆ.ಎಂ. ಶಿವಲಿಂಗೇಗೌಡ 800 ಮನೆ ಹಂಚಿಕೆ ಹೌಸಿಂಗ್ ಫಾರ್ ಆಲ್ ಯೋಜನೆ ಫಲಾನುಭವಿಗಳು ಸದುಪಯೋಗ ಪಡಿಸಿಕೊಳ್ಳಲು ಕರೆ ನೀಡಿದ್ದಾರೆ. ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಸುಬ್ರಹ್ಮಣ್ಯ ಬೆಟ್ಟದ ತಪ್ಪಲಿನಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ನಿರ್ಮಿಸಿರುವ ಮನೆಗಳ ಪೈಕಿ ಮುಂದಿನ 3 ತಿಂಗಳ ಒಳಗೆ ಮೊದಲ ಹಂತದಲ್ಲಿ 800 ಫಲಾನುಭವಿಗಳಿಗೆ ನೂತನ ಗೃಹಗಳನ್ನು ವಿತರಿಸಲು ಕ್ರಮ ಕೈಗೊಳ್ಳುವುದಾಗಿ ಸ್ಥಳೀಯ ಶಾಸಕ ಕೆ.ಎಂ. ಶಿವಲಿಂಗೇಗೌಡ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ, ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ, ನಗರಸಭಾ ಇಂಜಿನಿಯರ್ ಸುನೀಲ್, ನಗರಸಭಾ ಸದಸ್ಯರುಗಳಾದ ವೆಂಕಟಮುನಿ, GT ಗಣೇಶ್, ಮಲ್ಲಿಕಾರ್ಜುನ್, ದರ್ಶನ್, ನಾಮನಿರ್ದೇಶಕ ಸದಸ್ಯರಾದ ರೋಷನ್, ಮಾರುತಿ, ಕಿರಣ್ ಗೌಡ, ಆಶ್ರಯ ಸಮಿತಿ ಸದಸ್ಯರಾದ ಮೊಹಮ್ಮದ್, ಪಾಂಡು, ಅಣ್ಣಾದೊರೆ, ಆಶ್ರಯ ಸಮಿತಿಯ ಅಧಿಕಾರಿಗಳು, ಸಾರ್ವಜನಿಕ ಬಂಧುಗಳು, ರೈತ ಬಾಂಧವರು ಇನ್ನಿತರರು ಉಪಸ್ಥಿತರಿದ್ದರು. ನಮ್ಮ ಮಾಧ್ಯಮದ ಜೊತೆ ಮಾತನಾಡಿದ ಶಾಸಕ ಶಿವಲಿಂಗೇಗೌಡ ಬುಧವಾರ ದಿನದಂದು ಭೇಟಿ ನೀಡಿ ಪರಿಶೀಲಿಸಿದರು. ನಮ್ಮ ಮಾಧ್ಯಮದ ಜೊತೆ ಮಾತನಾಡಿದ ಶಾಸಕ ಶಿವಲಿಂಗೇಗೌಡ ಬುಧವಾರ ದಿನದಂದು ಭೇಟಿ ನೀಡಿ ಪರಿಶೀಲಿಸಿದರು. ವಸತಿ ರಹಿತರು, ನಿರ್ಗತಿಕರು ಹಾಗೂ ಬಡವರಿಗೆ ನೀಡಲು ರಾಜ್ಯ, ಕೇಂದ್ರ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ಸುಬ್ರಹ್ಮಣ್ಯ ಬೆಟ್ಟದ ತಪ್ಪಲಿನಲ್ಲಿ ಸುಮಾರು 1300 ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಈ ಪೈಕಿ 90% ಕಾಮಗಾರಿ ಮುಗಿದಿರುವ 800 ಮನೆಗಳ ಹಂಚಿಕೆಗೆ ಕ್ರಮ ವಹಿಸಲಾಗುವುದು ಎಂದರು. ಸರ್ಕಾರಗಳ ಅದರ ಸದರಿ ರಾಜ್ಯ ಮತ್ತು ಕೇಂದ್ರ ಸಹಭಾಗಿತ್ವದಲ್ಲಿ ಗೃಹಗಳನ್ನು ನಿರ್ಮಾಣ ಮಾಡಲಾಗಿದೆ. ಯೋಜನೆ ನಿರೀಕ್ಷಿತ ಪ್ರಮಾಣದಲ್ಲಿ ವೇಗ ಪಡೆಯಲಿಲ್ಲ, ಅದಕ್ಕೆ ಹಲವು ಕಾರಣಗಳಿವೆ ಎಂದರು. ಇದೀಗ ಎದುರಾಗಿದ್ದ ಎಲ್ಲ ರೀತಿಯ ಅಡೆತಡೆ ನಿವಾರಿಸಿಕೊಂಡು 1300 ಮನೆಗಳ ಪೈಕಿ 800 ಮನೆಗಳು ಮುಕ್ತಾಯ ಹಂತ ತಲುಪಿವೆ. ಅಂದರೆ 90% ಕೆಲಸ ಮುಗಿದಿದ್ದು ಶೀಘ್ರವೇ ಅರ್ಹರಿಗೆ ವಿತರಿಸಲಾಗುವುದು. ಈ ಸಂಬಂಧ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ವಸತಿ ಸಚಿವ ಜಮೀರ್ ಅಹಮದ್ ಜೊತೆ ಮಾತನಾಡಲಾಗಿದೆ ಎಂದು ತಿಳಿಸಿದರು. News bureau MD Nasir, Arsikere.
ಸಭೆ ಮಾಡಿದ್ವಿ. ಯಾರು ನಿರ್ಗತಿಕರು, ಯಾರು ಬಾಡಿಗೆ ಮನೇಲಿದ್ದೀರಿ, ಯಾರು ನಿರ್ಗತಿಕರಿದ್ದೀರಿ, ಬನ್ನಿ ಬನ್ನಿ ಅಂತೇಳಿ ಮೈಕಾಯಿ ಕೂಗಿ ಫಲಾನುಭವಿಗಳ ಸೆಲೆಕ್ಟ್ ಮಾಡಿದ್ವಿ, ಪಟ್ಟಿನ ಹಾಕಿದ್ವಿ. ಆಮೇಲೆ ಒಂದು ನಿರ್ಣಯ ಬರ್ದಿದ್ದೀನಿ ನಾನು. ಆಶ್ರಯ ಸಂಸ್ಥೆ ಅಧ್ಯಕ್ಷನಾಗಿ ಒಂದು ನಿರ್ಣಯ ಬರ್ದಿದ್ದೀನಿ. ಮನೆ ಗೃಹ ಪ್ರವೇಶದ ದಿವಸ ಕೂಡ ಅವನು ಅರ್ಹ ಫಲಾನುಭವಿ ಅಲ್ಲ, ಅವನು ನಿಜವಾಗ್ಲೂ ಶ್ರೀಮಂತ ಅವನು ಉಳ್ಳವನು ಅಂತಕ್ಕಂಥದ್ದು ಸಾಬೀತಾದ್ರೆ, ಅವನಿಗೆ ಮನೆ ಇರ್ತಕ್ಕಂಥದ್ದು ಸಾಬೀತಾದ್ರೆ, ಅವತ್ತು ಕೂಡ ಮುಟ್ಗೋಲನ್ನು ಹಾಕೊಂಡು ಆ ಮನೆಯನ್ನ ಬೇರೆ ಇಲ್ಲದೆ ಇರ್ತಕ್ಕಂಥ ಅವರಿಗೆ ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಬರ್ತೀವಿ. ಯಾರಿಗೂ ಮುಲಾಜಿಲ್ಲ ಇಲ್ಲಿ. ನಮ್ಮ ಪಕ್ಷದವರು, ಆ ಪಕ್ಷದವರು, ಅವನಿಗೆ ಕೊಡಬೇಕು, ಇವನಿಗೆ ಕೊಡಬೇಕು, ಇದೆಲ್ಲ ಅಲ್ಲಿ ಮಾತಾಡ್ತಾರೆ. ಏ ಅದು ಯಾರಿಗೋ ಕೊಟ್ಟಾರ ಅಂದ್ಕೊಳ್ಳ, ಅದೇನೋ ಕೊಟ್ಟಾರ ಅಂದ್ಕೊಳ್ಳ, ಏನು ಎಂತು ಸ್ಕೀಮ್ ಏನು, ಯೋಚನೆ ಏನು, ಇದನ್ನ ಈ ಜಾಗ, ಆ 28 ಎಕರೆ ಜಾಗನ ಯಾರು ಕೊಡ್ತೀರಿ ನಗರಸಭೆಯರು ಅವ್ರಿಗೆ ಅಂದಾಗ, ಅವತ್ತಿನ ನಗರಸಭೆ ನಿರ್ಣಯ ಮಾಡಿ 24 ಎಕರೆ ಜಾಗವನ್ನು ನಾವು ಕೊಡ್ತೀವಿ ಅಂತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡೋಗಿ ಪ್ರಥಮವಾಗಿ ನಾನು ಇದನ್ನ ಇಲ್ಲಿ ನಮ್ಮ ಅರಸೀಕೆರೆಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಸೇರಿಸಿ ಅದೇ ಎಕರೆ ಜಮೀನು ಕೊಟ್ಟು ಇವತ್ತು ಸೋಲಾರಲ್ಲಿ 52 ಮೆಗಾವಾಟ್ ಕರೆಂಟನ್ನು ಅರಸೀಕೆರೆ ಉತ್ಪತ್ತಿ ಮಾಡ್ತಾ ಇದ್ದೀವಿ. ಅರಸೀಕೆರೆಯಲ್ಲಿ ನಾವು ಇನ್ಯಾರನ್ನು ಜೋಗ್ ಫಾಲ್ಸ್ನು ನೋಡ್ಬೇಕಾದಿಲ್ಲ, ಯಾವ ಫಾಲ್ಸ್ನು ನೋಡ್ಬೇಕಾಗಿಲ್ಲ. ಅರಸೀಕೆರೆ ಕರೆಂಟ್ ಅರಸೀಕೆರೆಯಲ್ಲಿ ಉತ್ಪತ್ತಿ ಆಗುತ್ತೆ, ಅರಸೀಕೆರೆಯಲ್ಲೇ ಗ್ರಿಡ್ಗೆ ಹೋಗಿ ತಲುಪುತ್ತೆ. ಅದು ಎಷ್ಟು ಕೋಟಿ ಅನ್ನೋದು ಅವತ್ತು ಹೇಳ್ತೀನಿ, ಅನೌನ್ಸ್ ಮಾಡ್ತೀನಿ. ಎಷ್ಟು ಕೋಟಿ ರೂಪಾಯಿ ಕೊಟ್ಟು ಆ ಸ್ಕೀಮನ್ನು ತರ್ತಾ ಇದ್ದೀನಿ ಅನ್ನೋದನ್ನ ಅವತ್ತು ಹೇಳ್ತೀನಿ, ಇವತ್ತು ಹೇಳಲ್ಲ. ಹಿಂಗೆ ಒಂದು ಎಷ್ಟು ಇದು ಎಷ್ಟು ಕೋಟಿ ಆಗುತ್ತೆ? 1 ಲಕ್ಷ ತನಕ ಕಟ್ಟಿದ್ರೆ 1200 ಮನೆಗೆ ಎಷ್ಟು ಕೋಟಿ ಆಗುತ್ತೆ? 1 ಲಕ್ಷ ತನಕ 1200 ಮನೆಗೆ ಎಷ್ಟು ಕೋಟಿ ಆಗುತ್ತೆ? 12 ಕೋಟಿ. ಈ 5% ಬಡ್ಡಿ, ಇದು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸೇರಿ ಇವತ್ತೊಂದು 50 ಕೋಟಿ ಹಣ ಇವತ್ತು ಹೆಚ್ಚುವರಿಯಾಗಿ ಖರ್ಚಾಗ್ತಾ ಇದೆ. ಇದನ್ನ ಅರ್ಥ ಮಾಡ್ಕೋಬೇಕಲ್ಲ. ಅರ್ಥ ಮಾಡಿಕೊಂಡು ನೀವು ಯಾರಾದರೂ ನಿಮಗೆ ಪರಿಚಯ ಇರೋರಿದ್ರೆ, ಯಾರಿಗೆ ಮನೆ ಅಲರ್ಟ್ ಆಗಿದೆ, ಈ ಕೌನ್ಸಿಲರ್ಗಳು, ನಮ್ಮ ನಾಮನಿರ್ದೇಶಿತ ಸದಸ್ಯರುಗಳು, ನಮ್ಮ ಈಗ ಆಶ್ರಯಕ್ಕೆ ಮೆಂಬರ್ ಮಾಡಿದೀವಲ್ಲ, ಬಂದಿದಾರ ಎಲ್ಲ ಬಂದ, ನೀವೆಲ್ಲ ಈ ಕೆಲಸ ಮಾಡಬೇಕು, ಪಟ್ಟಿ ತಗೋಬೇಕು, ಆಶ್ರಯದವ್ರ ಮನೆಗೆ ಹೋಗ್ಬೇಕು. ಅವ ಮನೆ ಅವನಿಗೆ, ಏಯ್ ನಿಮ್ಮ ಮನೆಯೊಳಗೆ ಹಿಂಗೆ ಕೊಡ್ತಾ ಇದೀವಿ ನಾವು, ಬರ್ರೇ ಎಲ್ಲ ಒಂಟು ಅಂತ ಹೇಳಿ ಎಲ್ಲರನ್ನು ಕರ್ಕೊಂಬರ್ಬೇಕು, ಮನೆ ತೋರಿಸ್ಬೇಕಿಲ್ಲಿ. ಇನ್ನೇನು ಅದಕ್ಕೆ ಕಮಿಟಿ ಮೆಂಬರ್ ಮಾಡಿರೋದು ನಿಮ್ಮನ್ನ, ನೀವು ಕರ್ಕೊಂಬಂದು ತೋರಿಸ್ಬೇಕು. ಇದೆಲ್ಲ ಇನ್ನು 4-5 ತಿಂಗಳೊಳಗೆ ನಿಮ್ಗೆ ಇಲ್ಲಿ ಇಂಥ ಮನೆ ಕೊಡ್ತೀವಿ, ಇಂಥ ರೋಡು ಇದು ಎಲ್ಲ ತೋರಿಸ್ಬೇಕು ಅವ್ರಿಗೆ. ಪಾಪ ಗೊತ್ತಿರಲ್ಲ, ಅದು ಸಾಲಕ್ಕೆ ಸೈನ್ ಹಾಕಿ ಸಾಕು. ನೀವು ಇದ ಬಡ್ಡಿನ ಸರ್ಕಾರ 5% ಕಟ್ಟುತ್ತೆ, ನೀವು ಕಟ್ಟದೆ 6% ಬಡ್ಡಿ ಕಟ್ಟಿ ತೀರ್ಸಿದ್ರೆ ಮುಗ್ದೋಯ್ತು. ಇಷ್ಟು ಲಕ್ಷ ರೂಪಾಯಿ ಬೆಳೆ ಮನೆ ನೋಡ್ಬಲ್ರಿ, ಈಗ ಹೆಂಗ್ ಮಾಡ್ತಾ ಇದ್ದಾರೆ, ರೋಡ್ ಹೆಂಗ್ ಮಾಡ್ತಾ ಇದ್ದಾರೆ ಬಲ್ರಿ ಅಂತೇಳಿ. ಅದಕ್ಕೆ ನಾನು ಫಸ್ಟು ಇನ್ನೊಂದು 15 ದಿವಸ ಈ 28,000 ಸೈಟ್ ಹಂಚ್ತಾ ಇದ್ದೀವಿ. 28,000 ಸೈಟನ್ನ ಲಾಟ್ರಿ ಮುಖಾಂತರ ಹಂಚ್ತಾ ಇದ್ದೀವಿ ಜನಗಳಿಗೆ. ನಮಗೂ ಏನಾರ ಮಾಡಿ ಒಟ್ಟು ದುಡ್ಡು ತಂದು ಹಾಕನಪ್ಪ, ಇಲ್ಲಷ್ಟು ಮನೆ ಕಟ್ಟಣ ಇಲ್ಲಿ ಅಂದರೆ ಅದಕ್ಕೆ ಗಂಡಾಂತರ ತೊಂದರು ತಂದ್ಕೊಳ್ಳಿ. ನಾನು ಯಾರಿಗೂ ನಾನು ಅದಕ್ಕೆ ನಾನು ಹೇಳಿದೆ, ಯಾರಿಗೂ ಬೇಡ ಅಂದಮೇಲೆ ನನಗೆ ಹಾಕ್ಬೇಕು.
ಇನ್ನೇನು ಆಕಾಶದಲ್ಲಿ ಮನೆ ಕಟ್ಟಕ್ಕಾಗತ್ತಾ? ಮನೆನ ಭೂಮಿ ಮೇಲೆ ಕಟ್ಟಬೇಕು. ಎಲ್ಲಿ ಕಟ್ಬೇಕು ಅಲ್ಲೇ ಕಟ್ಟಬೇಕು. ಯಾವ್ಯಾವ್ದೋ ಮೂಲಲ್ಲಿ ಯಾವ್ಯಾವ್ದೋ ಗೊಟ್ರಲ್ಲಿ ಕಟ್ಟಕ್ಕಾಗುತ್ತೆ ಮನೆಗಳು ತಗೊಂಡೋಗಿ. ರಾಜ ಬೀದಿಲೇ ಕಟ್ಟಬೇಕು, ಸ್ಟೇಟ್ ಹೈವೇನಲ್ಲೇ ಕಟ್ಟಿದ್ರೆ ಅದಕ್ಕೊಂದು ಕಿಮ್ಮತ್ತು, ಅದಕ್ಕೊಂದು ಇದು ಇರೋದು. ಅದನ್ನು ನಮ್ಮ ನಿಯೋಗದವರು, ಹೌಸಿಂಗ್ ಬೋರ್ಡ್ ನಿಯೋಗ ಐತೆ, ಒಂದು ಎಲ್ಲಿ ಮನೆ ಕಟ್ಟಬೇಕು ಅಂತ ನಿರ್ಣಯ ಮಾಡೋಕ್ಕಂತಕ್ಕೆ ಒಬ್ರು ಕಮಿಷನರ್ ಇದ್ದಾರೆ, IAS officer. ಅವರು ಬಂದು ಆ ಜಾಗನ ನಿರ್ಣಯ ಮಾಡಿದ್ರು. ಬಂದು ಇಲ್ಲ ಇದು ಸೂಕ್ತವಾಗಿದೆ, ಈ ಜಾಗದಲ್ಲಿ ನೀವು ಕಟ್ಟಿ ಅಂತೇಳಿ. ಆ ಕಟ್ಟಕ್ಕೆ ಹೋದಾಗ ಮೊದಲೇ ಜನ ಪೊಲೀಸ್ ಸ್ಟೇಷನ್ನು, ತಾಲೂಕು ಆಫೀಸು ನೋಡಿರು. ಜನಗಳಿಗೆ ಮನಸ್ಸಿಲ್ಲದ ಮೇಲೆ ನಮ್ಗೆ ಯಾತಕ್ಕೆ ಬೇಕು ಅಂತೇಳಿ ನಾನು ಕೈ ಬಿಟ್ಟಿದ್ದೇನೆ. ಆ ಜನ ತಪ್ಪು ತಿಳುವಳಿಕೆ ತಿಳ್ಕೊಂಡ್ದಲ್ಲೇ ಬಂದರೆ ಜನಗಳಿಗೂ ಅನ್ಯಾಯ ಆಗಕ್ಕಲ್ಲ. ಯಾರು ಜನಗಳಿಗೆ 60 ಭಾಗ ಸೈಟನ್ನು ಅವ್ರಿಗೆ ಕೊಡ್ತಾರೆ, ಈ 40 ಭಾಗ ಸೈಟಿಂದ 40 ಭಾಗ ಮಾತ್ರ ರೋಡ್ಗೆ, ಅಲ್ಲಿಂದ ಆ ಲೇಔಟ್ ಮಾಡೋದು ಖರ್ಚಿಗೆ ಇವ್ರು ಮಾರ್ಕೆ ನಗರಸಭೆ. ಇನ್ನು 60 ಭಾಗ ರೈತನಿಗೆ ಇರ್ತಾವ, ಅವ್ನು ಯಾವತ್ತಿಗೆ 10 ವರ್ಷಕ್ಕೆ ಬೇಕಾದ್ರೂ ಮಾರ್ಕೋಬೋದು. ಅದನ್ನು ತಿಳ್ಕೊಂಡ್ದಲ್ಲೇ ಅದು ಏನು ಆ ಕಾನೂನು ತಿಳ್ಕೊಂಡ್ಮೇಲೆ ಏಕಾಏಕಿ ಬಂದು ಗಲಾಟೆ ಇದು ಮಾಡಿದ್ರು. ಏನೋ ನನ್ನ ಮನಸ್ಸಿಗೆ ನೋವಾಯಿತು. ನಾವೇನೋ ಒಳ್ಳೆ ಕೆಲಸ ಮಾಡೋಣ ಅಂತ ಹೋದ್ರೆ ಏನು ತಿಳ್ಕೊಂಡ್ಮೇಲೆ ಬಂದು ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯ್ತು. ಒಳ್ಳೆ ಜನಗಳೆಲ್ಲ ಸೇರಿ ಇಲ್ಲ ಆಗಲೇಬೇಕು ಹೌಸಿಂಗ್ ಬೋರ್ಡು ಅಂತೇಳಿ ಒಂದು ಇದು ಮಾಡಿ. ಇಲ್ಲಿ ಅರಸೀಕೆರೆಯಲ್ಲಿ ಕೇಳಲ್ಲ, ಏನು ಸತ್ತಿ ಹಣ ಬಿದ್ದರೂ ಕೇಳಲ್ಲ, ನನಗೆ ಗೊತ್ತಿದೆ. ನಾವೇ ಏನಾದ್ರು ತಿಳ್ಕೊಂಡು ಮಾಡಿದಂಗೆ, ಇಲ್ಲಾಂದ್ರೆ ಕೇಳೋ ಜನ ಇಲ್ಲ ಇಲ್ಲಿ. ಅದರಿಂದ ಬೇಕು ಅಂತ ಬಂದರೆ ಬೇಡಿಕೆ ಒಂದು ಡಿಮ್ಯಾಂಡ್ ಸರ್ವೆ ಕಾಲ್ ಮಾಡ್ತೀವಿ. ಜನಗಳಿಗೆ ಹೌಸಿಂಗ್ ಬೋರ್ಡಲ್ಲಿ ನಿವೇಶನ ಬೇಕು, ಮನೆ ಬೇಕು ಅನ್ನೋರಿಗೆ ಅರ್ಜಿ ಸಲ್ಲಿಸ್ಬೇಕು ಅಂತೇಳಿ ನಾವು ಕಾನೂನು ಪ್ರಕಾರ ಅಲ್ಲಿಂದ ಹೋಗ್ಬೇಕಾಯ್ತು. ಒಂದು ಡಿಮ್ಯಾಂಡ್ ಸರ್ವೆ ಅಂತೇಳಿ ಮಾಡಿ ಇಂಥ ಜಾಗ ಬೆನಿಫಿಷರಿ 2 ಲಕ್ಷ ರೂಪಾಯಿಯನ್ನ ಕಟ್ಟಬೇಕು ಅಂತಕ್ಕಂಥ ನಿರ್ಣಯ ಏನಾಯಿತು, ಅದ್ರ ಪ್ರಕಾರ ಬೆನಿಫಿಷರಿಗಳು 10-10 ಸಾವಿರ ರೂಪಾಯಿ ಕಟ್ಟಿದ್ದಾರೆ, ಕಟ್ಟದೇ ಇರೋರು ಇಲ್ಲ. ಬಹಳ ಜನ ಮನೆ ಆಗಿದೆ, ಆ ಮನೆನ ಕಟ್ಟಿಸಿ ಹೆಸರು ನೋಂದಣಿ ಮಾಡ್ಕೊಂಡಿರೋದು. ನೀವು ಬಂದು 10-10 ಸಾವಿರ ರೂಪಾಯಿ ಕಟ್ಟಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ ಅಂತಕ್ಕಂಥದ್ದಕ್ಕೂ ಸತ್ಯ ಬಂದಿಲ್ಲ, ಕೊಟ್ಟಿಲ್ಲ. 10-10 ಸಾವಿರ ಕಾಂಟ್ರಾಕ್ಟ್ರಿ ಸೇರಿಲ್ಲ, ಚರಂಡಿ ಆ ಕಾಂಟ್ರಾಕ್ಟ್ರಿ ಸೇರಿಲ್ಲ, ಎಲೆಕ್ಟ್ರಿಸಿಟಿ ಆ ಕಾಂಟ್ರಾಕ್ಟ್ರಿ ಸೇರಿಲ್ಲ, UGD ಕಾಂಟ್ರಾಕ್ಟ್ರಿ ಸೇರಿಲ್ಲ, ಆಮೇಲೆ ಯಾವುದೊಂದು ಕಾಂಟ್ರಾಕ್ಟ್ರಿ ಸೇರಿಲ್ಲ, ಕಿಟಕಿ ಬಾಗಿಲು ಸತ್ಯ ಸೇರಿಲ್ಲ.
ಇದಕ್ಕೆ ಎಷ್ಟು ಕೋಟಿ ಬೇಕು? ಮಹಾನ್ ನಾಯಕರುಗಳಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ಇದಕ್ಕೆ ಎಷ್ಟು ಕೋಟಿ ಬೇಕೀಗ? ಏನಾಗಿದೆ ಸರ್ಕಾರ, ಅಲ್ಲೇ ಐತೆ ಇಲ್ಲೇ ಐತೆ ಅಂತ ಮಾತಾಡ್ತಾರಲ್ಲ, ಹಂಗಾಗಿ ಹೋಗ್ಬಿಟ್ಟೈತೆ ಸರ್ಕಾರ, ಹಿಂಗಾಗಿ ಹೋಗ್ಬಿಟ್ಟೈತೆ ಅಂತ. ಅದಕ್ಕೆ ಎಷ್ಟು ಕೋಟಿ ಬೇಕು? 1282 ಮನೆ ಇವತ್ತು 700-800 ಮನೆ RCC ಹಾಕಿ ರೆಡಿ ಇದಾವೆ. ಮನಸ್ಸು ಮಾಡಿದ್ರೆ ಇನ್ನು 3 ತಿಂಗಳಲ್ಲಿ ಕರ್ಕೊಬಂದು ವಾಸ ಕಳಿಸ್ಬೋದು. ಇಷ್ಟರ ಮಟ್ಟಿಗೆ ಕೆಲಸ. ಈಗೆಲ್ಲ ಇನ್ಫ್ರಾಸ್ಟ್ರಕ್ಚರು ಕಂಪ್ಲೀಟ್ ಡ್ರೈನ್ಗಳಾಗ್ತಾ ಇದೆ, ರಸ್ತೆಗಳಾಗುತ್ತೆ, UGD ಆಗುತ್ತೆ, ಕರೆಂಟ್ ಆಗುತ್ತೆ, ಕಿಟಕಿ ಬಾಗಿಲಾಗ್ತವೆ, ಎಲ್ಲ ಬಣ್ಣ ಸುಣ್ಣ ಹೊಡಿತಾ ಇದೆ.